ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡು ಬಂದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನಿತ್ತು, ಅವ್ರು ಯಾಕೆ ಸಂವಿಧಾನ ಕೊಟ್ಟಿದ್ದಾರೆ, ಏನಕ್ಕಾಗಿ ಕೊಟ್ಟಿದ್ದಾರೆ ಅಂತ ನಮ್ಮ ನಕಲಿ ಶಾಸಕರಿಗೆ ಏನು ಗೊತ್ತಾಗ್ತಾ ಇಲ್ಲ. ಈ ನಕಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರು 13ರಲ್ಲಿ MLA ಆಗಿದ್ರಲ್ಲ, ಅದನ್ನು ಮಾತ್ರ ಖಂಡಿಸ್ತಾ ಇದ್ದೀನಿ, ತಮಗೆಲ್ಲ ಗೊತ್ತಿರಲಿ. ಈಗ ಶಾಸಕರಾಗಿರೋ ಮಂಜುನಾಥ್ ಅವರಿಗೆ ನಾನು ಮಾತಾಡೋದು, ಕದ್ದು ನಕಲಿ ಸರ್ಟಿಫಿಕೇಟ್ ಬರೆದು ಏನು ಶಾಸಕರಾಗಿದ್ರು, ಆ ದುರುಪಯೋಗ ಪಡಿಸ್ಕೊಂಡಿದ್ರು, ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ನಮ್ಮ ಸಂಘಟನೆಯಲ್ಲಿ ಎಲ್ಲ ಮುಖಂಡರು ಸೇರಿ ತಾವೆಲ್ಲ ಅರ್ಥ ಮಾಡ್ಕೊಬೇಕು. ನಿನ್ನೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ನಿನ್ನೆ ಮೊನ್ನೆ ಜುಬ್ಬ ಹಾಕೊಂಡಿರೋರು, ಅದು ಹಾಕೊಂಡಿರೋರು, ಶರ್ಟ್ ಹಾಕೊಂಡಿರೋರು ಎಲ್ಲ ಹೋಗ್ತಾರೆ ಬಿಡ್ರಂತ. ರೇ ಕೊತ್ತೂರು ಮಂಜುನಾಥ್ ಅವರೇ, ಮಾತು ಬಿಗಿ ಹಿಡೀರಿ. ನಿನ್ನಂಗೆ ಜಾತಿ ಕದ್ದಿಲ್ಲ ಇಲ್ಲಿ ಯಾರು ಮುಖಂಡರುಗಳು, ಯಾರತ್ರ ಕೈ ಚಾಚಿಲ್ಲ ಮುಖಂಡರುಗಳು. ನಿನ್ನ ವಿರೋಧ ಗಂಡಸರಾಗಿ ಕೆಲಸ ಮಾಡ್ತಾ ಇದ್ದೀವಿ ಸಂಘಟನೆಯಲ್ಲಿ. ನಿನ್ನಂಗೆ ಏಡಿಯಾಗಿ ನೀನ್ ಮಾಡಿದಂತ ಅವಮಾನ ಏನಿತ್ತು ಅಂದ್ರೆ, ಉಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ಯಾ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅವಮಾನ ಮಾಡಿದ್ಯಾ, ಮುನ್ಸಿಪಾಲಿಟಿಗೆ ಅವಮಾನ ಮಾಡಿದ್ಯಾ, ದಲಿತ ಸಂಘಟನೆಗಳಿಗೆ ಅವಮಾನ ಮಾಡಿದ್ಯಾ, ದಲಿತ ಬಂದರೂ ಕೂಡ ನೀನು ಅವಮಾನ ಮಾಡಿದ್ಯಾ. ಇದನ್ನು ಮೈಂಡೆಡ್ ಮಾತಾಡೋದನ್ನ ಕೇರ್ಫುಲ್ ಆಗಿ ಮಾತಾಡಬೇಕು. ಅಲ್ಲದೆ ನೀನ್ ಹೇಳ್ತೀಯ 2013ರಿಂದ ಇಲ್ಲಿವರೆಗೂ ಯಾವುದೇ ಕೋರ್ಟಲ್ಲಿ ನೀನ್ ಗೆಲ್ಲಕ್ಕಾಗಲಿಲ್ಲ, ನನ್ನ ದಲಿತ ಬಾಂಧವರು ಗೆಲ್ಕೊಂಡ್ ಬಂದಿದ್ದಾರೆ. ಅದೇನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ನ್ಯಾಯಬದ್ಧವಾಗಿ ಗೆದ್ಕೊಂಡ್ ಬಂದಿದ್ದೀವಿ. ನಿನ್ನಂಗೆ ಚೀಟ್ ಮಾಡಿ MLA ಆಗಿ ಬಂದಿಲ್ಲ ನಾವು.
ಮೆಟ್ಲೇರಿ ಇವತ್ತು ಎಲ್ಲ ರದ್ದಾಗುತ್ತೆ. ಮಾನ್ಯ ನಾಗಪ್ರಸನ್ನ ಸಾಹೇಬರು, ಮುಖ್ಯ ನ್ಯಾಯಾಧೀಶರು ಒಂದು ಜಡ್ಜ್ಮೆಂಟು ಇವತ್ತು ನೀಡಿದ್ದಾರೆ. ಅವ್ರಿಗೂ ಸಹ ನಾವು ಇವತ್ತು ಹೃದಯಪೂರ್ವಕವಾಗಿ ನಾವು ಶ್ಲಾಘನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇವತ್ತು ಏನು ಈ ರಾಜ್ಯ ಸರ್ಕಾರ ನಮ್ಮನ್ನು ಆಳುವ ರಾಜ್ಯ ಸರ್ಕಾರ, ದಲಿತರ ಪರ ಇರತಕ್ಕಂಥ ಸರ್ಕಾರ, ದಲಿತರ ಉದ್ಧಾರ ಮಾಡ್ತೀನಿ ಅಂತಕ್ಕಂಥ ಸರ್ಕಾರ, ದಲಿತರ ಧ್ವನಿಯಾಗಿ ಧ್ವನಿಗೂಡಿಸ್ತೀನಿ ಅಂತಕ್ಕಂಥ ಸರ್ಕಾರ ಇವತ್ತು ನಮ್ಮನ್ನು ಇವತ್ತು ನಡೆಸ್ತಕ್ಕಂಥ ನಡವಳಿಕೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾನ ಗೌರವ ಇವತ್ತು ಕೊಡುವುದಾದರೆ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಇವತ್ತು ಅರೆಸ್ಟ್ ಆಗಬೇಕು ಮತ್ತು ಈ ಸ್ಥಾನಮಾನದಿಂದ ವಜಾ ಆಗಬೇಕಂತಕ್ಕಂಥದ್ದು.